ನೆಲ್ಯಾಡಿಯ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿರುವ ಸಂತ ಜಾರ್ಜ್ ವಿದ್ಯಾಸಂಸ್ಥೆಯಲ್ಲಿ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ ಹಾಗೂ ಪ್ರತಿಭಾ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಸಂತ ಜಾರ್ಜ್ ವಿದ್ಯಾಸಂಸ್ಥೆ ನೆಲ್ಯಾಡಿ ಇಲ್ಲಿನ ಸ್ಥಾಪಕ ಕಾರ್ಯದರ್ಶಿಗಳು ಆಗಿರುವ ಶ್ರೀ ಅಬ್ರಹಾಂ ವರ್ಗೀಸ್ ರವರು ನೆರವೇರಿಸಿದರು. ಕಾಲೇಜಿನ ಸಂಚಾಲಕರಾಗಿರುವ ರೆವರೆಂಡ್ ಫಾದರ್ ನೋಮಿಸ್ ಕುರಿಯಾಕೋಸ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಎಎಸ್ಐ ಹಾಗೂ ಪೂರ್ವ ವಿದ್ಯಾರ್ಥಿಯಾಗಿರುವ ಶ್ರೀ ಸ್ಯಾಮುವೆಲ್ ಎಂಐ ರವರು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದರು. ಹಾಗೂ ಸಂತ ಅಲ್ಫೋನ್ಸಾ ಚರ್ಚ್ ನೆಲ್ಯಾಡಿ ಇಲ್ಲಿನ ಸಹ ವಿಕಾರರಾಗಿರುವ ರೆವರೆಂಡ್ ಫಾದರ್ ಎಬಿನ್ ಕುರಿಯನ್ ರವರು ಕಾರ್ಯಕ್ರಮಕ್ಕೆ ಶುಭಾಶಂಸನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ವಿದ್ಯಾರ್ಜನೆಗೈದು ಸಾಧನೆಗೈದಿರುವ ಪೂರ್ವ ವಿದ್ಯಾರ್ಥಿಯಾಗಿರುವ ಶ್ರೀ ಸ್ಯಾಮುವೆಲ್ ಎಂಐ ರವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಮುಖ್ಯ ಗುರುಗಳು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವೃಂದ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕರು ಹಾಗೂ ಲೇಖಕರೂ ಆಗಿರುವ ಶ್ರೀ ವಿಶ್ವನಾಥ ಶೆಟ್ಟಿ ಕೆ ಇವರ ನಗಬೇಕು ಆಗಾಗ ಬದುಕಿನೊಳಗೆ ಎಂಬ ಪುಸ್ತಕ ಬಿಡುಗಡೆಗೊಳಿಸಿದರು. ಸಂತಸದ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಿಹಿ ಹಂಚಿಕೊಳ್ಳುವ ಮೂಲಕ ಎಲ್ಲರೂ ಸಂಭ್ರಮಿಸಿದರು.
ಎಪ್ಪತ್ತೆಂಟು ಈ ಶಾಲೆ ಆರಂಭವಾದ ವರ್ಷ, ನಾನು ನೆಲ್ಯಾಡಿಗೆ ಬಂದ ವರ್ಷ. ನನ್ನ ವಯಸ್ಸು ಸುಮಾರು ಎಪ್ಪತ್ತೆಂಟರ ಹತ್ತಿರಕ್ಕೆ ಬರ್ತಾ ಇದೆ. ಸ್ವಾತಂತ್ರ್ಯದ ಎಲ್ಲ ಸಂತೋಷಗಳನ್ನು ಚಿಕ್ಕಂದಿನಲ್ಲಿ ಶಾಲೆಯಲ್ಲಿರುವಾಗ ಅನುಭವಿಸಿದ್ದೇನೆ. ಆವತ್ತಿನ ಸ್ಪಿರಿಟ್, ಜನರ ಒಂದು ಸ್ವಾತಂತ್ರ್ಯ ಸಿಕ್ಕಿದಾಗಿನ ಆ ಒಂದು ಅನುಭವಗಳು. ಇದು ಸ್ವಾತಂತ್ರ್ಯ ಹೇಳೋದೊಂದು ಸ್ವೇಚ್ಛಾಚಾರ ಅಲ್ಲ, ಅದು ಇನ್ನೊಬ್ಬರ ಸ್ವಾತಂತ್ರ್ಯವನ್ನು ಹಾಳು ಮಾಡಿಕೊಂಡಲ್ಲ ಸ್ವಾತಂತ್ರ್ಯ ಇರುವಂಥದ್ದು. ಚೆನ್ನಾಗಿ ಬದುಕಬೇಕು, ನಾವು ಬದುಕಬೇಕು, ಇನ್ನೊಬ್ಬರಿಗೂ ಬದುಕಲಿಕ್ಕೆ ಅವಕಾಶವನ್ನು ಕೊಡಬೇಕು ಹೇಳುವಂಥದ್ದು ಸ್ವಾತಂತ್ರ್ಯದ ಕಲ್ಪನೆ. ಅದು ಎಂ ಐ ಶಾಮುಯಲ್ರನ್ನು ನಾವಿಲ್ಲಿ ಅಭಿನಂದಿಸಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಕೂಡ ಸ್ವಚ್ಛವಾದಂಥ ಬದುಕನ್ನು ಬದುಕಿದವರು. ಅದು ಬೇಕು. ನಾವಿರುವ ಕ್ಷೇತ್ರದಲ್ಲಿ ನಾವು ಒಳ್ಳೆ ಪ್ರಾಮಾಣಿಕವಾಗಿರಬೇಕು. ಕಾನ್ಸ್ಟೇಬಲ್ ಆಗಿ ಸೇರಿ ಹೆಡ್ ಕಾನ್ಸ್ಟೇಬಲ್ ಆಗಿ, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಪದೋನ್ನತಿಯನ್ನು ಹೊಂದಿ ಇವತ್ತು ನಿವೃತ್ತರಾಗಿದ್ದಾರೆ. ಎಂ ಐ ಶಾಮುಯಲ್ರವರ ಈ ಒಂದು ನಿವೃತ್ತಿ ಜೀವನ ಸುಖ ಶಾಂತಿ ಸಮಾಧಾನದಿಂದ ಕೂಡಿರಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತಾ ಇದ್ದೇನೆ. ನಮ್ಮಲ್ಲಿ ಯಾವಾಗಲೂ ಸ್ವಾತಂತ್ರ್ಯೋತ್ಸವ ದಿನ ಅಂತ ಹೇಳಿದರೆ ಟ್ಯಾಲೆಂಟ್ಸ್ ಡೇ. ಅದು ಮಕ್ಕಳಿಗೆ ಫ್ರೀಯಾಗಿ ತಮ್ಮ ಪ್ರತಿಭೆಯನ್ನು ತೋರಿಸಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಒದಗಿಸಿದ್ದೇವೆ. ಹಾಗಾಗಿ ನಿಮಗೆಲ್ಲ ಶುಭವನ್ನು ಹಾರೈಸಿ ಧನ್ಯವಾದಗಳು.